ರುದ್ರ, ಈ ನಮ್ಮ ಅಖಂಡ ಭರತ ಕನ್ನಡ ನಾಡಿನ ಜನಪದ ಕಲೆಗಳಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಈ ನಮ್ಮ ವೀರಗಾಸೆಯ ಕಲಾವೃಂದವಾಗಿ ಆರಾಧಿಸುತ್ತಿರುವಂತಹ ಈ ನಮ್ಮ ಶಿವಮೊಗ್ಗ ಜಿಲ್ಲೆಯ ದಸರಾ ಮಹೋತ್ಸವದ ಅಂಗವಾಗಿ ತಪ್ಪ ನಮ್ಮ ಕಲಾ ವೃಂದದವರಿಂದ ವಾದ್ಯ ವೈಭವದೊಂದಿಗೆ ಜಾಥಾ ಕಾರ್ಯಕ್ರಮದ ಇರುವ ಸಮಯದಲ್ಲಿ ವೀರಗಾಸೆಯ ನಾಟ್ಯದ ಕಂಗೊಳಿಸುತ್ತಾ ಗುಡಿಗುಡಿಸಿ ಆರ್ಭಟಿಸುತ್ತಾ ಬಲಮೀಸೆಯಂ ಎಡಮುರಿ ಮಾಡಿ ಎಡಮೀಸೆಯಂ ಬಲಮುರಿ ಮಾಡಿ ಬಲ್ಲರ ಬಲ್ಲ ಬಲ್ಲ ಬಲ್ಲರ ಬಲ್ಲ ಬಲ್ಲ ಬಲ್ಲರ ಬಲ್ಲ ಬಲ್ಲ ರುದ್ರ ಬಲ್ಲ ಬಲ್ಲರ ಬಲ್ಲ ಬಲ್ಲರ ಬಲ್ಲ ಬಲ್ಲರ ರುದ್ರ ಧಿಂತಕಿಟ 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 ರುದ್ರ ಥೈ ತಕಿಟ ಥೈ ತಕಿಟ ಥೈ ತಕಿಟ ರುದ್ರ ಬಲರೇ ಬಲರೇ ಭಾಲ್ವರೆ ಬಲರೇ ಬಪ್ಪರೆ ಭಾಲ್ವರೆ ಬಲರೆ ಶಿವರುದ್ರ ಮಹಾರುದ್ರ ಶಿವರುದ್ರ ಮಹಾರುದ್ರ ಶಿವರುದ್ರ ಮಹಾರುದ್ರ ಶಿವರುದ್ರ ಮಹಾರುದ್ರ ರುದ್ರ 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 ಶಿವನ ಮಗ ಭದ್ರ ಕಾಳಿ ಗಂಡ ಭದ್ರ ಎಂತನ್ನುವ ಕೂಗಿನಂದನೋತೆ ಜೀವರ ವೀರಭದ್ರ ಎಂತ ಬರುತ್ತೇನಯ್ಯ?
ಹಲೋ ಅಲ್ಲ, ಎಲ್ಲಿದೆ ನೀನೀಗ? ಹಾ, ಅಲ್ಲೇ ನಾನು.
ಉಮೇಶ್ ಹಾಲಾಡಿ ಅವರು, ತಿರುಮಲೇಶ್.
ಈಗ ನಗಾರಿಯನ್ನ ನುಡಿಸೋದ್ರ ಮುಖಾಂತರ, ಎಂ ನಗಾರಿಯನ್ನು ನುಡಿಸೋದ್ರ ಮುಖಾಂತರ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕು ಅಂತ ಹೇಳಿ. ಹೌದು ಸರ್. ವಸಂತ ಕುಮಾರಿ ಅವರು, ನೀವು ಒಂದೆರಡು ನುಡಿ.
ಮತ್ತು ಅತ್ಯಂತ ವ್ಯವಸ್ಥಿತವಾಗಿ ಮಹಾನಗರ ಪಾಲಿಕೆಯ ನೇತೃತ್ವದಲ್ಲಿ ಕಲಾ ದಸರಾದ ಹಿನ್ನೆಲೆಯಲ್ಲಿ ವೈಭವಿತವಾದಂತಹ ಮೆರವಣಿಗೆಯನ್ನ ಚಾಲನೆ ಕೊಡ್ತಾ ಇದ್ದೇವೆ. ಇಲ್ಲಿಂದ ಸೀದಾ ಶಿವಪ್ಪನಾಯಕನ ಅರಮನೆಗೆ ನಾವೆಲ್ಲರೂ ಕೂಡ ಹೋಗ್ತೇವೆ. ಕಲಾ ತಂಡಗಳು ಇವತ್ತು ಭಾಗವಹಿಸಿದೆ. ಕಲಾ ತಂಡದ ಮೆರವಣಿಗೆ ಇವತ್ತು, ಜನರ ಮೆರವಣಿಗೆ ಅಲ್ಲ. ಕಲಾ ದಸರಾಕ್ಕೆ ಶಕ್ತಿ ಕೊಡಬೇಕು ಹಿನ್ನೆಲೆಯಲ್ಲಿ ಕಲಾವಿದರಿಗೆ ಅವರಿಗೆ ಆದಂತ ಬೇಕಾದಂತ ವಾತಾವರಣ ನಿರ್ಮಾಣ ಮಾಡಬೇಕು ಅನ್ನೋ ಹಿನ್ನೆಲೆಯಲ್ಲಿ ಈ ಕಾರ್ಯ ನಡೀತಾ ಇದೆ. ಮಹಾನಗರ ಪಾಲಿಕೆ ನೇತೃತ್ವದಲ್ಲಿ ವಸಂತ್ ಕುಮಾರಿ ಅವರು ಮತ್ತೆ ಬಿ ನಮ್ಮ ತುಷಾರ್ ಅವರು ಇದಕ್ಕೆ ವಿಶೇಷವಾದಂತ ಶಕ್ತಿಯನ್ನು ಧಾರೆ ಎರೆದಿದ್ದಾರೆ, ಈ ಕಾರ್ಯ ಚೆನ್ನಾಗಾಗ್ಬೇಕು ಅಂತ ಹೇಳಿ. ಇಲ್ಲಿಂದ ಮೆರವಣಿಗೆ ಪ್ರಾರಂಭ ಆಗತ್ತೆ. ಶಿವಪ್ಪನಾಯಕನ ಅರಮನೆಗೆ ನಮ್ದು ಮುಕ್ತಾಯ ಆಗತ್ತೆ. ಅಲ್ಲಿ ಕಲಾ ದಸರಾದ ಉದ್ಘಾಟನೆ ಮತ್ತೆ ನಡೆಯುತ್ತೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ನಡೆಯುತ್ತೆ. ಬೆಳಗ್ಗೆ ಆ ಶಿವಪ್ಪನಾಯಕನ ಅರಮನೆ. ಭಾರತ್ ಮಾತಾ ಕಿ ಜೈ.
ಎಲ್ರಿಗೂ ನಮಸ್ಕಾರ.
ಕಲಾ ಕಲಾಕ್ಕೆ ಅದನ್ನೇ ಹೇಳು.
ಎಲ್ರಿಗೂ ನಮಸ್ಕಾರ. ಶಿವಮೊಗ್ಗ ಮಹಾನಗರ ಪಾಲಿಕೆಯಿಂದ ಕಲಾ ದಸರಾ ಸಮಿತಿ ವತಿಯಿಂದ ಕಲಾ ಜಾಥವನ್ನ ಹಮ್ಮಿಕೊಂಡಿದೀವಿ. ಈ ಕಾರ್ಯಕ್ರಮಕ್ಕೆ ಮಾನ್ಯ ಶಾಸಕರು ನಮ್ಗೆಲ್ಲ ಸ್ಫೂರ್ತಿ ನೀಡ್ತಾರೋ ಹಾಗೂ ಎಲ್ಲರಿಗೂ ಕೂಡ, ಸಾರ್ವಜನಿಕರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಆ ಸಲ್ಲಿಸಿ ನಾನು ಈ ಒಂದು ಮ- ಮೆರವಣಿಗೆಯನ್ನು ನಡೆಸ್ಕೊಡ್ಬೇಕು ಅಂತ ಮತ್ತೊಮ್ಮೆ ನಾನು ಎಲ್ಲರ ಎಲ್ಲರಲ್ಲೂ ಕೂಡ ಹೃತ್ಪೂರ್ವಕವಾಗಿ ಮನವಿ ಮಾಡ್ಕೊಳ್ತಾ ಇದ್ದೇನೆ.
ಸಹಕಾರ ವಿನಂತಿ ಮಾಡಿಕೊಳ್ತೇನೆ. ಅಕ್ಷತಾ ಭಾಂಡಪುರ ಅವರು ಅಲ್ಲಿ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿಕೊಡೋರಿದ್ದಾರೆ. ಹಾಗೆ ಉಮೇಶ್ ಹಾಲಾಡಿ ಸರ್ ಅವರು, ಹಾಗೆ ನಮ್ಮ ಮಹಾನಗರ ಪಾಲಿಕೆ ಆಯುಕ್ತರು ಸೇರಿ
ನೀವು ಅಡ್ಡ ಬರ್ತೀವಿ.
ಶುರು ಮಾಡಿ.
ಈ ಕಡೆ ಈ ಕಡೆ. ಹಾ, ಎಲ್ಲ ಇಲ್ಲ, ಕ್ಯಾಮ್ರಾ ರೆಡಿ. ಫ್ರೇಮ್ ಸಿಕ್ಕಲ್ಲ, ಒಂಚೂರು ಹಿಂದೆ ಬರೋಣ. ಒಂದೇ ಒಂದೇ ಒಂದೇ.
ಒಂದೇ ಒಂದೇ ರೆಕಾರ್ಡಿಂಗ್ ಅಲ್ಲಿ ಇದೆ, ರೆಕಾರ್ಡಿಂಗ್ ಅಲ್ಲಿ ಇದೆ.
ಎಲ್ ಇ ಡಿ ಲೈಟ್ ಕೊಡ್ಲಾ ಅಣ್ಣ? ಎಲ್ ಇ ಡಿ ಲೈಟ್ ಬೇಕಾ?
ಆಮೇಲೆ ನಿಮಗೆ ಪ್ರಮಾಣ ಪತ್ರ ಈ ತರದ ನೀವು ಹಾಗೆ ಲೈಕ್ ಕೊಡಿ, ಬರುತ್ತಲ್ವಾ?
ಸಾವಿರಕ್ಕೆ ಕೊಟ್ಟಿದ್ದು, ಸಾವಿರ ಸಾವಿರದ ಎಂಬತ್ತು ಕೆಳಗೆ. ಹಾ ನೋಡ್ರಿ ಅಣ್ಣ. ಹಾ ಹೇಳಿ ಹೇಳಿ.
ಎಲ್ಲರಿಗೂ ನಮಸ್ಕಾರ, ಶುಭ ಸಂಜೆ.
ಹಾಕ್ಸಕ್ಕಾಗಿಲ್ಲ,
ಎಲ್ಲ
ಅವ ಇರಲ್ಲ.
ಶತಕಂಠ ಗಾಯನದ ನಮ್ಗೆ ಹಾಡುಗಳನ್ನ ತಿಳಿ ಹೇಳ್ಕೊಟ್ಟಿದ್ದವರು ಅಪ್ಪಿ ಲಕ್ಷ್ಮೀ ಮಹೇಶ್ ಅವರು.
ಎರಡು ಜಿಯೋ ಸಿಮ್ ಇದೆ ಮೇಡಮ್.
ಅವರಿಗೊಂದು ಜೋರಾದ ಚಪ್ಪಾಳೆ ಬರಬೇಕು.
ಆಯ್ತು ಆಯ್ತು ಆಯ್ತು.
ಸತತ ಹದಿನೈದು ದಿವಸಗಳಿಂದ ಈ ಕಾರ್ಯದಲ್ಲಿ ಅವರು ಅವ್ರನ್ನವರು ತೊಡಗಿಸ್ಕೊಂಡು ಬಹಳಷ್ಟು ಶ್ರಮ ಪಟ್ಟು ಈ ಕಾರ್ಯಕ್ರಮವನ್ನ ನಡೆಸಲಿಕ್ಕೆ ಸಜ್ಜಾಗಿದ್ದಾರೆ. ಶ್ರೀ ಆರ್ಯ ವೈಶ್ಯ ಭಜನಾ ಮಂಡಳಿಯ ಮಾತೆಯರಿಂದ ಈಗ ಶತಕಂಠ ಗಾಯನ ಕಾರ್ಯಕ್ರಮವು ಪ್ರಾರಂಭಗೊಳ್ಳಲಿದೆ.
ಅಣ್ಣ ಆ ಪಾರ್ ಲೈಟ್ ಆಗಿ ಆಫ್ ಮಾಡ್ಬಿಡು, ಒಂದೇ ಎದೆ ಲೈಟ್ ಕೊಟ್ಬಿಡಿ ಸಾಕು. ವೈಟು ಪಾರ್ ಲೈಟ್ ಬೇಡ, ವೈಟ್ ಇರ್ಲಿ, ವೈಟ್ ಇರ್ಲಿ. Okay okay. ಎಷ್ಟಿದೆಯಾ? ಐವತ್ತೈದು ಸಾವಿರನಾ? ಅಲ್ಲ ಆ ಕಡೆ ಬಾ. ಹೌದಾ? ಒಮ್ಮೆ ಹೆಚ್ಚಿನ ತೆಗಿಯಂದ ಅವನು. ಬಂತಾ?
ಜಾಗೋ ಜಾಗೋ ಮಾ, ಜಾಗೋ ಜಾಗೋ ಮಾ,
ಜಾಗೋ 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 ಮಾ ಜನನಿ.
ಹೇ ಗೌರಿ ದೇವಿ ರಣಚಂಡಿ ದೇವಿ ಶಿವರಮಣಿ ಮಾ,
ಹೇ ಶಿವರಮಣಿ ಮಾ.
ಜಾಗೋ ಜಾಗೋ ಮಾ ಜಾ.
ಮುಂದೆ ಬನ್ನಿ ಹಾಗೆ. ಎಸ್ ಓಕೆ, ಆಯ್ತು ಬನ್ನಿ ಮೇಡಮ್.